ಹಲೋ.
ಹಲೋ ಹಲೋ.
ಹೇಳಿ ಸರ್.
ಹಾ, ನಮಸ್ಕಾರ.
ಸರ್.
ಇದು ಧರ್ಮಸ್ಥಳ ವಿಚಾರವಾಗಿ ಮಾತಾಡೋದಲ್ವಾ?
ಹೌದು ಸರ್, ಹೌದು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ.
ಹೌದಾ? ನೀವು ಈಗ ನಮಗೂ ಒಂದೆರಡು ಇನ್ಸಿಡೆಂಟ್ಗಳು ಹೇಳ್ಬೋದಾ ನಿಮ್ಗೂ?
ಹೇಳಿ ಸರ್.
ನಾವು ಮೂಲತಃ ನಮ್ದು ಇತ್ಲಾಗ ತರೀಕೆರೆ ಕಡೆ.
ಹ್ಮ್ ಹ್ಮ್ ಹ್ಮ್
ನಾವು ಧರ್ಮಸ್ಥಳಕ್ಕೆ ಬಂದ್ವು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳಕ್ಕೆ ಬಂದಾಗ ಅದು ಬೇಸಿಗೆ ಕಾಲ.
ಹ್ಮ್ ಹ್ಮ್
ಅಲ್ಲಿ ನಾವೇನ್ ಮಾಡುದು, ಅಲ್ಲಿ ನೀರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ನಾನ ಘಟ್ಟಕ್ಕಂತ ಬಂದ್ವು.
ಓ ಹೋ ಹೋ.
ಬಂದ್ ನೋಡಿದ್ರೆ ಅಲ್ಲೆಲ್ಲ ಕೊಳಕ್ ನೀರಿತ್ತು. ಏನಂದ್ರೆ ಈ ಕಟ್ಟೆಗಳಿದಾವ, ಕಟ್ಟೆಗಳ ಪಕ್ಕ ಏನಾಗಿದೆ ಅಂದ್ರೆ ಮ್ಯಾಕ್ಸಿಮಮ್ ಜನ ಸಾಮೂಹಿಕವಾಗಿ ಸ್ನಾನ ಮಾಡೋದ್ರಿಂದ ಅಲ್ಲೆಲ್ಲ ಗಲೀಜು, ಅವ್ರದ್ದು ಬಾಡಿದು ಇದೆಲ್ಲ ಸೋಪ್ ವಾಟರ್ ಎಲ್ಲ ಮಿಕ್ಸ್ ಆಗಿ ಗಬ್ಬು ಒಂಥರ. ಅದು ನೀರು ಸ್ಟಾಗ್ನೆಂಟ್ ಇತ್ತು, ನಿಂತು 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 ಅದ್ರಲ್ಲಿ ಒಂಥರ ಅಸಹ್ಯವಾಗಿತ್ತು.
ಓಹೋ, ಅಂದ್ರೆ ನೀರು ಬತ್ತೋಗಿರೋ ಟೈಮಲ್ಲಿ ಹೋಗಿರೋದು ನೀವು.
ಅದು ಮತ್ ಮೈ ಮೇಲೆ ಅಂಟ್ಕೊಂಡ್ರೆ ನಮಗ್ ಬ್ಯಾಡ್ದ ರೋಗಗಳು ಹತ್ಕೊಂತಾವ ಅಂತೇಳಿ ನಾವೇನ್ ಮಾಡುದು, ನಾವ್ ಫ್ರೆಂಡ್ಸ್ ನಮ್ ಜೊತೆ ಇನ್ನೊಬ್ರು ನಾವು ಕ್ರಾಸ್ ಮಾಡಿ ಆ ಕಡೆ ಹೋಗ್ತಾ ಇದ್ವು.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿ ವಾಚ್ಮನ್ ಗಳು ಒಂದಿಬ್ರು ವೈಟ್ ಶರ್ಟ್, ಅವ್ರದೊಂದು ಡ್ರೆಸ್ ಕೋಡ್ ಐತೆ, ವೈಟ್ ಶರ್ಟ್ ಆಮೇಲೆ ಉದ್ದ ಪಂಚೆ.
ಹ್ಮ್ ಹ್ಮ್ ಹ್ಮ್
ಅವರು ವಿಸಿಲ್ ಹಾಕಿದ್ರು, ಅಲ್ಲಿ ಹೋಗಂಗಿಲ್ಲ ಹೋಗಂಗಿಲ್ಲ. ನಾವಿನ್ನೂ ಹೋಗೇ ಇಲ್ಲ, ನಾವು ಹೋಗಕ್ ಪ್ರಯತ್ನ ಮಾಡ್ತಾ ಇದೀವಿ ಫ್ರೆಶ್ ವಾಟರ್ಗೆ.
ಹ್ಮ್ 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 ಹ್ಮ್
ಯಾವ ಲೆವೆಲ್ಗೆ ಅವರು ಸೀರಿಯಸ್ ಆಗ್ಬಿಟ್ರು ಅಂದ್ರೆ, ಯಾಕಂದ್ರೆ ಅಲ್ಲಿ ನೀರೇನಂತ ನಾವು ದೊಡ್ಡ ದೊಡ್ಡ ನದಿಗಳೆಲ್ಲ ಈಜ್ದವ್ರು, ನಮಗೇನ್ ದೊಡ್ಡ ವಿಷಯ, ನಾವು ಒಳ್ಳೆ ಸ್ನಾನ ಮಾಡೋಣ, ಒಳ್ಳೆ ಶುದ್ಧವಾಗಿ ಹೋಗೋಣ ದೇವ್ರ ಹತ್ರ ಅಂತ ಹೇಳ್ಬಿಟ್ಟು ಹೋದ್ರೆ ಹೋಗ್ತಾ ಇದ್ರೆ ಇವ್ರು ಹೋಗಕ್ಕೆ ಬಿಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ
ಅಗ್ಲತ್ತಲ್ಲೇ ಸರ್?
ಹಗಲೊತ್ತಲ್ಲೇ, ಬೆಳಗ್ಗೆ ಹೊತ್ತು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಒಂದ್ 10 ಗಂಟೆ ಸುಮಾರಿಗೆ.
ಅಂದ್ರೆ ಟೈಮು ಆಗಿಲ್ಲ, ಇನ್ನು 5:30 6 ಗಂಟೆ ಕೂಡ ಆಗಿಲ್ಲ.
ಇಲ್ಲ, ಬೆಳಗ್ಗೆ ಹೊತ್ತು.
ಹ್ಮ್ ಹ್ಮ್ ಹ್ಮ್
ಹಾ, ಹೋಗಕ್ ಬಿಡ್ಲೇ ಇಲ್ಲ. ಏ ಬಿಡಂಬರ ಏನಾಗತ್, ನಾವು ನಮ್ಗ್ ಗೊತ್ತಲ್ಲ ಮಾತಾಡೋದು. ಆ ಗಲೀಜ್ ನೀರಲ್ಲಿ ಯಾವನ್ ಸ್ನಾನ ಮಾಡ್ತಾನೆ, ನಾವ್ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ಸ್ನಾನ ಮಾಡ್ತೀವಿ ಅಂದ್ರೆ ಅವ್ನ್ ಬಿಡ್ಲೇ ಇಲ್ಲ. ಮಾಡಿದ್ರೆ ಇಲ್ಲಿ ಮಾಡು, ಇಲ್ಲ ಅಂದ್ರೆ ನೀನ್ ಮಾಡ್ಲೇ ಬೇಡ ಸ್ನಾನ ಅಂತ. ಬಟ್ ನನಗೆ ಇವತ್ತು ಇಷ್ಟೆಲ್ಲ ಬೆಳವಣಿಗೆಗಳು, ಇಷ್ಟೆಲ್ಲ ಸಮಾಜದಲ್ಲಿ ನ್ಯೂಸ್ ಸ್ಪ್ರೆಡ್ ಆಗ್ತಿದೆಯಲ್ಲ, ಅವ್ರು ಯಾಕೆ ಅಷ್ಟು ಸ್ಟ್ರಾಂಗ್ ಆಗಿ, ಅಷ್ಟು ಸ್ಟ್ರಿಕ್ಟ್ ಆಗಿ ಯಾಕೆ ಅಲ್ಲಿ ಆ ಕೋಡ್ ಮಾಡಿದ್ದಾರೆ ಅಂತ, ಅಷ್ಟು ಪವರ್ ಯಾಕೆ ಅವ್ರಿಗೆ ಕೊಟ್ಟಿದ್ದಾರೆ? ಯಾಕಂದ್ರೆ ಅಲ್ಲೊಬ್ಬ ಪೊಲೀಸ್ ಇಲ್ಲ, ಯಾವನು ಇಲ್ಲ, ಏನಾದ್ರೂ ಅವರು ಅವರೇ ಹ್ಯಾಂಡಲ್ ಮಾಡ್ತಾರೆ. ಅವನು ಯಾವ ಎಷ್ಟು ಖಾರವಾಗಿ ನೋಡ್ದ ಅಂದ್ರೆ ಬಾಸ್, ಒಂಥರ ಭಾರಿ ರಫ್ ಆಗಿ ಮಾತಾಡ್ದ ಅವನು.
ಅಂದ್ರೆ ಅಲ್ಲಿ ಏನಾದ್ರು ಅನಾಹುತ ಆದ್ರೆ ನಿಮ್ ಸೇಫ್ಟಿಗೂ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ಸರ್.
ನಾವು ಅಲ್ಲಲ್ಲ, ನಾವು ಜೆಂಟ್ಸು ಏನೋ ಲೇಡೀಸು ಸಣ್ಣ ಪುಟ್ಟ ಮಕ್ಳು ಅಂದ್ರೆ ಒಂದ್ ಲೆಕ್ಕ. ನಾವು ಏನ್ ಅಂತ ಏನು ನಾವು ಕೇಳ್ತಾ ಇರೋದು ಅಂತ ಬರಗಾಲದಲ್ಲಿ ಇನ್ನಿಷ್ಟು ಆಳ ಇರುತ್ತೆ ಆ ಕಡೆ.
ಹೌದೌದೌದು.
ಅಂತ ಬರಗಾಲದಲ್ಲಿ ಹೋಗ್ಲಿ, ತುಂಬಿ ನದಿ ಹರಿತಾ ಇದೆ, ನೀನ್ ಆಳಕ್ ಹೋಗ್ಬೇಡಪ್ಪ ಅಂತ ತಡೆದ್ ನಿಲ್ಸಿದ್ರೆ ಒಂದ್ ಲೆಕ್ಕ.
ಹೌದೌದೌದು.
ಇಲ್ಲಿ ನೀರ್ ಕೊಳ್ತು ನಾರ್ತಾ ಇದೆ, ನಾನ್ ಸ್ವಲ್ಪ ಆ ಕಡೆ ಫ್ರೆಶ್ ವಾಟರ್ ಹೋಗ್ತೀನಿ ಅಂದ್ರೆ ಬಿಡ್ಲಿಲ್ಲ ಅವನು.
ಬಿಡ್ಲಿಲ್ಲ ಅಂದ್ರೆ ನೋಡಿ ಸರ್, ಅಲ್ಲಿ ಏನಾಗ್ತಿದೆ ಅಂದ್ರೆ ಅದೇ ಅಕಸ್ಮಾತ್ ನಿಮ್ ಪ್ಲೇಸ್ ಅಲ್ಲಿ ಯಾವ್ದಾದ್ರು ಹೆಣ್ಮಕ್ಳು ಹೋಗಿದ್ರೆ ಬೇಕಾದ್ರೆ ಪರ್ಮಿಷನ್ ಕೊಡೋರಂಗ್ ಗೊತ್ತಿಲ್ಲ ನಮ್ಗೆ.
ಹೌದು, ಚಿಕ್ಕ ಮಕ್ಳು ಕೊಡ್ಬಾರ್ದು ಅಲ್ಲ, ಹೆಣ್ಮಕ್ಳು ಆ ಧೈರ್ಯನೇ ಮಾಡಲ್ಲ.
ಮಾಡಲ್ಲ ಮಾಡಲ್ಲ
ಚಿಕ್ಕ ಮಕ್ಳು ಆ ಧೈರ್ಯನೇ ಮಾಡಲ್ಲ. ಇವರು ಆ ಕಡೆ ನದಿಯಿಂದ ಆ ಕಡೆ ಹೋಗ್ಲೇಬೇಡ್ರಿ ಅಂದ್ರು ಅಂದ್ರೆ ಅಲ್ಲಿ ಸ್ವಲ್ಪ ಯಾಕೆ ಇಷ್ಟೊಂದು ಆ ನದಿ ಹತ್ರ ಯಾಕೆ ಬಿಡಲ್ಲ ಏನು ಅಂತ ಅಂದ್ರೆ ಅವರಿಗೆ ಆರ್ಡರ್ ಬಂದಿರುತ್ತೆ ಆ ಕಡೆ ಎಲ್ಲೂ ಬಿಡ್ಬೇಡ್ರಿ ಹಂಗೆ ಹಿಂಗೆ ಅಂತೇಳಿ. ಆದ್ರೆ ಅಷ್ಟು ಪವರ್ ಏನಕ್ಕೆ ಅವ್ರಿಗೆ ಕೊಟ್ಟಿರ್ತಾರೆ ಅಂತ
ನೋಡಿ. ಮತ್ತೀಗ ನೋಡಿ ಸರ್, ಈಗ ಏನಾಗಿದೆ ಅಂದ್ರೆ ಅಲ್ಲಿ ಸ್ನಾನಘಟ್ಟದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ. ಈಗ ಮತ್ತೆ ಅಲ್ಲಿ ಅಷ್ಟೊಂದು ಭದ್ರತೆ ಇಟ್ಕೊಂಡು ಅಷ್ಟೊಂದು ಹೆಣಗಳು ಬೀಳ್ತದಾವೆ, ನದಿಗೆ ಯಾರು ಬೀಳಕ ಅವಕಾಶನೇ ಕೊಡ್ತಾ ಇಲ್ಲ ಅಂದ್ರೆ ಹೆಣ್ಮಕ್ಳು ಯಾಕಲ್ಲಿ ತೇಲಿ ಬರ್ತಾರೆ? ಹೆಣ್ಮಕ್ಳು ಡೆಡ್ ಬಾಡಿ ಯಾಕಲ್ಲಿ ತೇಲಿ ಬರ್ತಾರೆ?
ಅದೇ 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 ಅಂದ್ರೆ ನಾನೇ ಒಂದು ಏನು ಡೌಟ್ ಆಯ್ತು ಅಂದ್ರೆ ಅಲ್ಲಿ ಏನಾದ್ರು ಬೇರೆ ಆಕ್ಟಿವಿಟಿ ನಡೀತಾವ ಆ ಕಡೆ?
ನೋಡಿ ಸರ್, ಇವಾಗ ನಿಮಗೆ ಗೊತ್ತಾಗತ್ತಲ್ವಾ, ನಿಮ್ಮನ್ನೇ ಬಿಟ್ಟಿಲ್ಲ ಅಂತಂದ್ರೆ ಗಂಡು ಮಕ್ಳು ದೊಡ್ಡವ್ರನ್ನೇ ಬಿಟ್ಟಿಲ್ಲ ಅಂತಂದ್ರೆ ಈಗ ಹೆಣ್ಮಕ್ಳಾದ್ರೆ ಅಲ್ಲಿ ಹೋಗಿ ಬೀಳಂತಾರೆ ಯಾರಿದ್ದಾರೆ ಸರ್?
ಆ ಕಡೆ ಜಾಗಗಳಲ್ಲಿ ಇನ್ನೊಬ್ರು ಹೋಗೋದು ಅತಿ ಪ್ರವೇಶ ಮಾಡಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ಇವರು ನದಿಗೂ ಇವರೇ ಒಡೆಯರ?
ಹೌದು, ಈಗ ಅವರೇ ಮತ್ತೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆಲ್ಲ ಅವರೇ ಒಡೆಯರಾಗಿರ್ತಾರೆ ಈಗ.
ನದಿ ಮೇಲೆ ಇಷ್ಟು ಸೆಕ್ಯೂರಿಟಿ ಇಟ್ಕೊಂಡಾರೆ ಅಂದ್ರೆ ಅವರು ಬಂದ್ ಭಕ್ತರಿಗೆ ಶುದ್ಧವಾದ ನೀರಲ್ಲಿ ಸ್ನಾನ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಸೊ ಇವರು ಇನ್ನು ದೇವಸ್ಥಾನದಲ್ಲಿ ಇನ್ನೆಷ್ಟು ಅವ್ರದ್ದು ಇದಿರ್ಬೋದು ಭಕ್ತರು. ಇದೊಂಥರ ಹೆಂಗೆ ಅಂದ್ರೆ ಕುರಿ ಮಂದೆ ಇದ್ದಂಗೆ, ಕುರಿಗಳಿಗೆ ಒಂದು ದಾರಿ ಮಾಡಿಬಿಟ್ಟಂಗಾಗಿದೆ ದೇವಸ್ಥಾನದಲ್ಲಿ. ನಾವು ಅವತ್ ಬಾರಿ ಬೇಜಾರಾಯ್ತು, ಒಳ್ಳೆ ನೀರು ಸ್ನಾನ ಮಾಡ್ಲಿಲ್ಲ ಮರೆ ಅಂತೇಳಿ.
ಹೇಳಿ ಸರ್, ಹೇಳಿ ಸರ್, ಹೇಳಿ.
ಅದೇ ಈಗ ಸ್ನಾನಘಟ್ಟದ ಮೇಲೆ ಇಷ್ಟೊಂದು ಕಂಟ್ರೋಲ್ ಐತಲ್ಲ ಅವ್ರಿಗೆ, ಅಷ್ಟು ಯಾಕೆ ಸ್ಟ್ರಿಕ್ಟ್ ಆಗಿ ಅವ್ರು ಕಾಯ್ತಾರೆ ಸ್ನಾನಘಟ್ಟನ?
ಸರ್, ಇದು ಎಷ್ಟನೇ ಇಸ್ವಿ ಸರ್ ಇದು?
ಇದು 25.
ಇನ್ನ ಮೊನ್ನೆ ರೀಸೆಂಟ್ ಆಗಿ?
ಅಲ್ಲ, ಇದಾಗಿದ್ದೊಂದು 2020 20 21.
21 ಅಲ್ಲಿ ಇರ್ಬೇಕಾ?
2025 ಅದಾದ್ಮೇಲೆ, ಆ ಘಟನೆ ಆದ್ಮೇಲೆ ನಾನು ಸ್ನಾನಘಟ್ಟಕ್ಕೆ ಹೋಗಲ್ಲ. ಏನ್ರಿ ಅದೇ ನೀರು ಲಾಡ್ಜಲ್ಲಿ ಬರುತ್ತೆ ಅಂತ ಒಂದೆರಡು ಸರಿ ಮತ್ತೆ ಹೋಗಿದ್ದೆ. ಈಗ ಸೌಜನ್ಯ ಮ್ಯಾಟ್ರು ಬಂದಾಗ ಹೋಗಿದ್ದೆ ಒಂದ್ಸರಿ. ನಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಅದೇನಿದೆ ನೀನೇ ಬಗೆಹರ್ಸಪ್ಪ.
ಬಗೆಹರಿಸ್ತಾನೆ ಸರ್, ಈಗ ಭೀಮ ರೂಪದಲ್ಲಿ ಬಂದಿದ್ದಾನೆ ನೋಡಿ. ಅಲ್ಲ, ಇದ್ರಾಗ ಗೊತ್ತಾಗತ್ತಲ್ಲ ಸರ್, ಅಷ್ಟೊಂದು ಸೆಕ್ಯೂರಿಟಿ ಇರೋ ಹೊತ್ತಲ್ಲಿ ಬರೀ ಸೌಜನ್ಯ ಒಂದೇ ಅಂತ ನಾವ್ ಹೇಳ್ತಿಲ್ಲ ಸರ್, ಅನೇಕ ಸೌಜನ್ಯಗಳ ಸಾವಾಗಿದೆ ಅಲ್ಲಿ.
ಹೌದೌದು.
ಒಬ್ಬ ಬೆಂಗಳೂರು ಪಾಪ ಒಬ್ಬ ಬಿಸ್ನೆಸ್ ಮ್ಯಾನ್ ಒಬ್ನ ಹೇಳಿದ್ರು ಸರ್, ನಾನು ಲೈನ್ ಅಲ್ಲಿ ಎತ್ಕೊಂಡಿದ್ದೆ ಬೆಳಿಗ್ಗೆ, ದರ್ಶನ ಮಾಡ್ಕೊಂಡ್ವಿ, ನೆಕ್ಸ್ಟ್ ಡೇ ಬಂದ್ ನೋಡ್ತೀನಿ ಸರ್, ನೆಕ್ಸ್ಟ್ ಡೇ ಅಲ್ಲಿ ನದಿ ದಡದಲ್ಲೇ ಇದಾಳೆ ಸರ್ ಒಮ್ಮ ಅಂತ. ಆತ್ಮಹತ್ಯೆ ಮಾಡ್ಕೊಂಡು ನೀರಲ್ಲಿ ಇರ್ಬೇಕು ಸರ್, ಅವರು ನೀರಲ್ಲಿ ಇರ್ಬೇಕು ಅಂತ ಗಡ್ಡೆ ಮೇಲೆ ಯಾಕೆ ಬಂದ್ಬಿಡ್ತಾರೆ ಸರ್?
ಹೌದೌದೌದೌದು.
ವಿಚಿತ್ರ ಇದೆ
ಇಲ್ಲ, ಇದು ಏನಾಗಿದೆ ಗೊತ್ತಾ ಸರ್, ನಮ್ದು ಸಿಸ್ಟಮ್ ಸರಿ ಇಲ್ಲ. ಒಂದು ನಮ್ಮ ಜನಗಳು ಎಲ್ಲಿವರೆಗೂ ನಾವು ಡಿವೈಡೆಡ್ ಆಗಿರ್ತೀವಿ ಅಲ್ಲಿವರೆಗೂ ಇದೆಲ್ಲ ಆಗ್ತಾ ಇರ್ತದೆ.
ಯಾರೋ ಒಬ್ರು ಮನೆ ಪಕ್ಕದ ಮನೆಗೆ ಬೆಂಕಿ ಬಿದ್ರೆ ಅಯ್ಯೋ ನನ್ ಮನೆಗೆ ಅಂಟಿಲ್ಲಲ್ಲ ಅಂತ ನೋಡ್ಬಾರ್ದು. ಪಕ್ಕದ ಮನೆಗೆ ಇವತ್ ಬೆಂಕಿ ಬಿದ್ರೆ ನಾಳೆ ನನ್ ಮನೆಗೂ ಬಿದ್ದೇ ಬೀಳ್ತದೆ ಅಂತ ಯೋಚನೆ ಮಾಡ್ಬೇಕು.
ಹೌದು ಸರ್, ಹೌದು. ಇವತ್ತು ಕಾಲ್ ರೆಕಾರ್ಡ್ ಆಗಿದೆ ಸರ್, ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ?
ಹಾಕ್ರಿ, ಪರವಾಗಿಲ್ಲ.
ಯಾಕಂದ್ರೆ ಹೇಳ್ಬೇಕಲ್ಲ ಸರ್, ಯಾಕಂದ್ರೆ ಕಾನೂನು ಭಯ.
ಅದ್ ಹೇಳಿದೀನಿ, ಅದ್ರಲ್ಲಿ ಏನ್ ಭಯ ಪಡೋದು?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಆದ ಘಟನೆ ಹಿಂಗ ಆಯ್ತಪ್ಪ, ನಮಗ್ ಹೋಗ್ ಬಿಡ್ಲಿಲ್ಲ, ಯಾಕಷ್ಟು ಅವ್ರು ಪೊಲೀಸಿಂಗ್ ಮಾಡ್ಬೇಕು ಅಲ್ಲಿ ನದಿ ಮೇಲೆ? ಸ್ವಚ್ಛ ನೀರಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆ ಶ್ರದ್ಧೆಯಿಂದ ದೇವ್ರನ್ನ ಕಾಣ್ಬೋದಲ್ಲ.
ಹೌದು ಸರ್, ಹೌದು ಹೌದು.
ಅದೇ ನಮ್ಮ ಉದ್ದೇಶ
ಅಷ್ಟೇ ಸರ್, ಅಷ್ಟೇ ಅಷ್ಟೇ. ನಾವು ಕೂಡ ಅಷ್ಟೇ ಸರ್ ಪ್ರಚಾರ ಮಾಡೋದು. ದೇವಸ್ಥಾನಕ್ಕೆ ಹೋಗಿ ಬಟ್ ಸೇಫ್ ಆಗಿ ಬನ್ನಿ, ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬನ್ನಿ. ಎರಡು ಪರ್ಪಸ್ಗೋಸ್ಕರ ನಾವ್ ಹೇಳ್ತೀವಿ.
ಇಲ್ಲ ಇಲ್ಲ, ನಾನು ಭಗವಂತನಲ್ಲಿ ನಾನು ಯಾವಾಗ್ಲೂ ಇರ್ತೀನಿ. ಮಂಜುನಾಥ ಸ್ವಾಮಿ ಅಂದ್ರೆ ನನಗೆ ಆರಾಧ್ಯ ದೈವ.
ಹೌದು ಸರ್, ನಮ್ಗೆ ಎಲ್ಲರಿಗೂ ಅದೇ ಸರ್.
ಬಟ್ ಏನಂದ್ರೆ ಇವೆಲ್ಲ ಕೇಳಿಸ್ಕೊಂಡಾಗ ಭಗವಂತ ನೀನೇ ನೋಡ್ಕೊ, ನೀನೇ ಒಂದ್ ತೀರ್ಮಾನ ಕೊಡು ಅಂತೇಳಿ ಒಂದು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದಷ್ಟೇ.
ಸಿಗುತ್ತೆ ಸರ್, ನ್ಯಾಯ ಸಿಗುತ್ತೆ. ಅದು ಯಾರು ಸರ್, ನಾನೇ ಆಗಿರ್ಲಿ ನೀವೇ ಆಗಿರ್ಲಿ, ತಪ್ಪಿದ ತಕ್ಷಣ ಒಳಗೆ ಹೋಗ್ಲೇಬೇಕು.
ಸರಿ ಸರಿ ಸರಿ, Okay sir, okay thank you thank you.
ಅಷ್ಟೇ ಸರ್ ಬೇಕಾಗಿರೋದು ನಮಗೆ. okay sir, thank you sir,
ಆಸ್ಪಾಸಲ್ಲಿ mark ಮಾಡಿರೋದು.
ಹೌದೌದು, 15 ಕಡೆ ಮಾರ್ಕ್ ಆಗಿದೆ.
ಅವರು ಆ ಜಾಗನ ನಮ್ಮ ಈ ಜನಗಳು ಹೋಗದಿದ್ದಂಗೆ ತುಂಬಾ ಸೆಕ್ಯೂರ್ ಆಗಿ ಬರೀ ಸ್ನಾನ ಮಾಡ್ಕೊಂಡು ನಿಮ್ದೇನಿದೆ ತೊಳ್ಕೊಂಡು ನೀವು ಆ ದೇವಸ್ಥಾನಕ್ಕೆ ಹೋಗಿ ಅಂತೇಳಿ ಕಾಯ್ತಾ ಇದ್ದಿದ್ದು ಮೋಸ್ಟ್ಲಿ ಇದು ಒಂದು ಕಾರಣ ಇರ್ಬೋದಾ?
ಎಲ್ಲರಿಗೂ ಅದೇ ಡೌಟ್ ಸರ್, ಅದೇ ಡೌಟ್.
ಯಾಕಂದ್ರೆ ನಾನು ತುಂಬಾ ಜಾಗದಲ್ಲಿ ಹೋಗಿದೀವಿ, ಎಲ್ಲ ನೋಡಿದೀವಿ. ಪಬ್ಲಿಕ್ ಗೆ ಯಾರು ಆಕ್ಷೇಪಣೆ ಮಾಡಲ್ಲ ಜಾಗಗಳು. ಅದು ಅಷ್ಟು ಅಲ್ಲಿ ಏನು ನಡೆದಿಲ್ಲ ಅಂತಂದ್ರೆ ಹೋಗ್ರಪ್ಪ ನೋಡ್ರಪ್ಪ. ಅದು ಬರಗಾಲದಲ್ಲಿ, ಅದು ನೀರೇ ಇಲ್ದಿರೋ ಟೈಮ್ ಅಲ್ಲಿ ಅಲ್ಲಿ ಯಾವ ದೊಡ್ಡ ಹಳ್ಳ ಇರ್ತದೆ ಅಲ್ವಾ? ಸ್ವಚ್ಛ ಇರೋ ನೀರಲ್ಲಿ ತೊಳ್ಕೊಳ್ರಪ್ಪ, ಒಂದು ಕಮಿಟಿ ಏನೋ ಒಂದು ಇದು ಮಾಡಿ ಎಲ್ಲಾರು ಕೂಡ ಆ ಗಲೀಜಲ್ಲಿ ಎಲ್ಲಿ ಸ್ನಾನ ಮಾಡ್ತೀರಾ, ಒಳ್ಳೆ ನೀರಿದೆ ಅಲ್ಲೂ ಹೋಗ್ರಿ ಪರವಾಗಿಲ್ಲ ಅಂತೇಳಿ ಒಂದು ಅನುವು ಮಾಡೋರು.
ಮಾಡ್ಬೇಕಾಗಿತ್ತು.
ಯಾಕಂದ್ರೆ ಕಾಲು ಒಂದಡಿ ನೀರಿಲ್ಲ ಅಲ್ಲಿ, ನಿಮ್ಗೆ ಗೊತ್ತಿದೆ ಅಲ್ಲಿ ಪರಿಸ್ಥಿತಿ ಹೆಂಗಿರುತ್ತೆ. ಅದು ಬರಗಾಲ ಬಂದಾಗ ಒಂದ್ ಅಡಿ ನೀರಿರಲ್ಲ.
ಇರಲ್ಲ ಸರ್, ಇರಲ್ಲ.
ಹಂಗಿರ್ಬೇಕಾದ್ರೆ ಇವರು ಆ ಜಾಗನ ಅಷ್ಟು ಜನಗಳು ಆ ಕಡೆ ದಾಟಕ್ಕೆ ಬಿಡದಲೆ.
ಅಂದ್ರೆ ಇವೆಲ್ಲ ಗೊತ್ತಾಗ್ತಾವ ಅಂತ ಹೇಳಿ ದಾಟದಾಗಿ ಬಿಡದಂಗೆ ಸೆಕ್ಯೂರಿಟಿ ಮಾಡ್ತಾ ಇದ್ರು.
ಇವತ್ತಿನ ಬೆಳವಣಿಗೆ ನೋಡಿದ್ರೆ ಅಲ್ಲೇ ಸುತ್ತಮುತ್ತ ಇರೋದ್ ನೋಡಿದ್ರೆ ಮೋಸ್ಟ್ಲಿ ಆ ಜಾಗನ ತುಂಬಾ ಟೈಟ್ ಆಗಿ ಸೆಕ್ಯೂರ್ ಮಾಡ್ರಿ ಅಂತೇಳಿ ನಿರ್ದೇಶನ ಬಂದಿರ್ಬೋದು ಅವರಿಗೆ.
ಬಂದಿರುತ್ತೆ ಸರ್, ಬಂದಿರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಸರ್ಕಾರ ಅಧಿಕಾರಿಗಳು ಯಾರು ಇದ್ದಿಲ್ಲ, ಬರೀ ಅವ್ರ ಕಡೆನೇ ಇದ್ದಿದ್ದು.
ಹೌದೌದು, ಒಬ್ಬ ಪೊಲೀಸ್ ಅಧಿಕಾರಿನೂ ಇಲ್ಲ, ಎಲ್ಲ ವೈಟ್ ಅಂಡ್ ವೈಟ್ ಗಳೇ.
ಅಂದ್ರೆ ಅವರಿಗೆಲ್ಲ ಗೊತ್ತಿರುತ್ತಮ್ಮ ಮಾತು.
ಅವರಿಗೆ ನಿರ್ದೇಶನ ಕೊಟ್ಟಿರ್ತಾರೆ, ಯಾರು ಕೂಡ ಅಪರಿಚಿತರು, ಯಾರು ಹೊಸಬ್ರು ಕೂಡ ಅಲ್ಲಿ ಸುತ್ತಮುತ್ತ ಜಾಗಗಳಲ್ಲಿ ಓಡಾಡಬಾರ್ದು, ನೋಡಬಾರ್ದು ಜಾಗಗಳನ್ನ. ಸಪೋಸ್ ನಾಯಿಗೆ ಕೆರೆದ ಮೂಳೆಗಳು ಸಿಗ್ತವೆ, ಅವೆಲ್ಲ ವೈರಲ್ ಆಗ್ತವೆ.
ಹೌದೌದೌದು,
ಆ ತರ ಏನೋ ಒಂದು ಮಾಡಿರ್ಬೋದು ನೋಡಿ. ಈಗ ಒಂದು ನನಗೆ ಈಗ ಐಡಿಯಾ ಬಂದ್ ನೋಡ್ರಿ. ಬಟ್ ನಂದು ಅನುಮಾನ ಸರಿ ಆಯ್ತು ನೋಡ್ರಿ.
ಕರೆಕ್ಟ್ ಆಯ್ತು ಸರ್. ನಾನು ನಿನ್ನೆ ಹೇಳಿದ್ನಲ್ಲ ಸರ್ ನಾನು.
ಮಂಜುನಾಥ ಸ್ವಾಮಿ
ಯಾಕೆ ಬಿಟ್ಟಿಲ್ಲ ಅಂತಂದ್ರೆ ಇದಕ್ಕೆ ಬಿಟ್ಟಿರಕ್ಕಿಲ್ಲ ಸರ್ ನಿಮ್ಮನ್ನ. ಈಗ ಅಲ್ಲಿ ಹೆಣ್ಮಕ್ಳು ಹೋಗಕ್ಕಂತೂ ಬಿಡು ಬೇಡ, ಹೆಣ್ಮಕ್ಳು ಹೋದ್ರೆ ಸೇಫ್ಟಿ ಇಲ್ಲ ಅಂತ ಹೇಳಿ ಬಿಡಲ್ಲ ಅಂದ್ರೆ ಓಕೆ. ಗಂಡ್ಮಕ್ಳು ಕೂಡ ಬಿಡ್ತಾ ಇಲ್ಲ ಅಂದ್ರೆ ಮತ್ತೆ ಇದಕ್ಕೋಸ್ಕರನೇ ಬಿಟ್ಟಿಲ್ಲ ಅವ್ರು.
ಅಲ್ಲ, ಭಕ್ತಾದಿಗಳಿಗೆ ನೀವು ಅಷ್ಟೊಂದು ವ್ಯವಸ್ಥೆ ಮಾಡ್ತೀರಾ, ಶುದ್ಧ ನೀರು ಸ್ನಾನ ಮಾಡ್ಲಿಕ್ಕೆ ವ್ಯವಸ್ಥೆ ಅಲ್ಲ. ಆ ನೀರ್ ಎಷ್ಟು ಗಬ್ಬಾಗಿತ್ತು ಗೊತ್ತಾ ಸರ್?
ಆ ನೀರಲ್ಲಿ ಸ್ನಾನ ಮಾಡಿದ್ರೆ ಎಲ್ಲಿ ಸಾಂಕ್ರಾಮಿಕ ರೋಗಗಳು, ಕಂಟೇಜಿಯಸ್, ಹಾರ್ಮ್ಫುಲ್ ಸ್ಕಿನ್ ಡಿಸೀಸಸ್ ಬರ್ತವೆ ಅನ್ನೋ ಬೈಕ್ ನಾವ್ ಆ ಕಡೆ ಹೋದ್ವಿ.
ಬಿಡದಂಗೆ ನಿಮ್ಮನ್ನ ಈ ಕಡೆಗೆ ತಳ್ಳಿಬಿಟ್ರು.
ಅಯ್ಯೋ, ಹೆಜ್ಜೆ ಇಡ್ತಾ ಇದ್ದಂಗೆ ನೀವ್ ನಂಬಲ್ಲ, ಆ ತೊರೆ ದಾಟ ಆ ಕಡೆ ಹಿಂಗೇನ್ ಹೆಜ್ಜೆ ಇಡ್ತಾ ಇದ್ದಂಗೆ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಹೋಗಂಗೆ ಇಲ್ಲ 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 ಇಲ್ಲ. ಹಾ, ಅದೇ ಎಷ್ಟು ಕ್ರೂರವಾಗಿ ಅಂದ್ರೆ, ಎಷ್ಟು ವೈಲೆಂಟ್ ಆಗಿ ಬಿಹೇವ್ ಮಾಡೋದಂದ್ರೆ, ಸ್ನಾನನು ಬೇಡ ಏನು ಬೇಡ ನಡೆಯಂಬಲ್ಲ ಅಂತ ಹೇಳಿ ಅನ್ಸ್ಬಿಡ್ತು. ಸೊ ಈಗ ಅದಕ್ಕೆ ನಮ್ಗೆ ಉತ್ತರ ಸಿಕ್ತು ನೋಡಿ.
ಹಿಂಗೆ ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೆ ಉತ್ತರ ಸಿಗುವ ಸರಿಯಾದಲ್ಲ ಐತೆ. ಇವಾಗೆಲ್ಲ ಅನುಮಾನ ಎಲ್ಲ ನಿಜ ಆಗ್ತದಲ್ಲ. ಕೆಲವರು ಹೋಗಿ ಅನುಭವಿಸ್ ಬಂದಿರೋರು ಇದಾರೆ, ನೋಡಿ ನೋಡಿ ಬಂದಿರೋರು ಇದಾರೆ.
ಅಂದ್ರೆ ನಿಮ್ಗೆ ಆಟ ಆಡಕ್ ಜಾಗ ಬಿಟ್ಟಿವಿ, ಆಟ ನಮ್ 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 ಜಾಗ ಬಿಟ್ಬಿಟ್ಟು ಎಲ್ಲೂ ನೀವು ಹೋಗಂಗಿಲ್ಲ, ಅಷ್ಟ್ರಲ್ಲೇ ಇರ್ಬೇಕು ನೀವು.
ಹೌದೌದು.
ಅಲ್ಲೆಲ್ಲ ನಮ್ಮ ಕ್ರಿಯೆಗಳಾಗಿದಾವೆ, ನಾವು ಸೀಕ್ರೆಟ್ ಆಗಿ ಮಾಡ್ಸಿದ್ವಿ
ಅಂದ್ಕೋಬೇಕು ಸರ್ ನಾವೀಗ ಅಷ್ಟೇ. ನಾವೇನ್ ಯಾರು ಹೆಸರು ಹೇಳಂಗಿಲ್ಲಲ್ಲ.
ಹೌದೌದೌದು.
ಈಗ ಹೆಸರೆಲ್ಲ ತಳಕ್ ಹಾಕೊಂಡೈತೆ, ಅವ್ರು ಬರ್ತಾ ಇದಾರೆ ಬಯಲಿಗೆ.
ಈಗ ಅದು ಈಗ ಇನ್ನೊಂದು ವಿಷಯ, ಕನ್ನಡಿ ತೋಟ ಇದೆಯಲ್ಲ ಅಲ್ಲಿ, ಅವನು ಅದನ್ನ ಮಾಜಾರ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗಿದ್ರಲ್ಲ, ಅದು ಯಾರ್ದು ತೋಟ ಅದು?
ಹ್ಞೂ ಸರ್, ಹ್ಞೂ ಸರ್. ಸರ್ ನನಗೆ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾಹಿತಿ ಹೇಳಬಾರ್ದು.
ಹೌದಾ?
ಯಾಕಂದ್ರೆ ಹೊಟ್ಟೆ ಅಲ್ಲೆಲ್ಲ ನೋಡಿ ಸರ್, 100ಕ್ಕೆ 100% ಎಲ್ಲ ಅವರವೇ ಅಂತ ಹೇಳ್ತಾರೆ, ಅವ್ರದೇ ಅಂತ ಹೇಳ್ತಾರೆ.
ಅವ್ರದೇ
ಬಟ್ ನಮಗೆ ಗೊತ್ತಿಲ್ಲ, ದಾಖಲಾತಿ ಇಲ್ಲ ಸರ್, ದಾಖಲಾತಿ.
ಯಾಕೆಂದ್ರೆ ಇಷ್ಟ ದಿನ ಎಲ್ಲರೂ ಹೆಸರು ತೆಗಿತಾ ಇದ್ರು.
ಅದೇ ಒಂದು
ತೋಟ ಒಂದು ಯಾರ್ದು ಅಂತ ಹೇಳ್ತಾ ಇಲ್ಲ ಅವರು.
ಅದಕ್ಕೆ ಸರ್ ನಾವು ಕೂಡ ಹೇಳಂಗಿಲ್ಲ, ರಿಟ್ರಾಕ್ಷನ್ ಇಂತರ ಹೆಸರು ಅಂತ ಹೇಳಂಗಿಲ್ಲ. ಏನ್ ನಾವು ಊಹೆ ಮಾಡ್ಬೋದು ಅಷ್ಟೇ, ಇದು ಜನಗಳ ಊಹೆ ಬಿಟ್ಟಿತ್ತು, ಅದು ಯಾರ್ದು ಇರ್ಬೋದು ಅಂತ ಹೇಳಿ.
ಅಟ್ಲೀಸ್ಟ್ ಜನಗಳು ಊಹೆ ಬಿಟ್ಟಿದ್ದಾರೆ. ಸರಿ ಸರಿ. ಆಮೇಲೆ ನಮ್ದು ವಾಯ್ಸ್ ಹಾಕ್ಲಿಲ್ವಾ ನೀವು?
ಸರ್ ಇವತ್ತು ಹಾಕ್ತೀನಿ ಸರ್, ಇವತ್ತಿಲ್ಲ ನಾಳೆ ಹಾಕ್ತೀನಿ ಸರ್, ನಾಳೆ ಹಾಕ್ತೀನಿ. ಸ್ವಲ್ಪ ಭಾಳ ಇದ್ವು ಹಾಕಿಲ್ಲ ಇವತ್ತು.
ಆಯ್ತು ಆಯ್ತು, ಆದ್ರೆ ಹಾಕಿ, ಇದನ್ನು ಕೂಡ ಹಾಕಿ.
ಇದನ್ನು ಕೂಡ ಸೇರ್ಸಿ ಹಾಕ್ತೀನಿ.